ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಭೋದಯಗಳು. ಇವತ್ತಿನ ಈ ಒಂದು ಭಾಗದಲ್ಲಿ ಸಾಮಾನ್ಯ ಕನ್ನಡದ ಮಾದರಿ ಪ್ರಶ್ನೋತ್ತರಗಳನ್ನು ನಾವು ಚರ್ಚೆ ಮಾಡಲಿದ್ದೇವೆ SDA ಮತ್ತು FDA ಗೆ ಸಂಬಂಧಿಸಿದಂತೆ. ಎಲ್ರಿಗೂ ಸಾರಿ, ಸ್ವಲ್ಪ ಲೇಟ್ ಆಗ್ಬಿಡ್ತು, ಏಳುವರೆ ತೆಗೆದುಕೊಳ್ಬೇಕಾಗಿತ್ತು, but half an hour late ಆಯಿತು. ಸೊ ಇವತ್ತಿನ ತರಗತಿಗಳ ಮಾಹಿತಿ ಸ್ನೇಹಿತರೆ, ನಾಲ್ಕು ಗಂಟೆಗೆ ಇವತ್ತು ಪದಗಳ ಅರ್ಥ ಇದೆ SDA FDA ಗೋಸ್ಕರ. ಅದು ಹತ್ತನೇ ತರಗತಿ ಸ್ನೇಹಿತರೆ, ಹತ್ತನೇ ತರಗತಿಯ ಪ್ರಮುಖ ಪದಗಳ ಅರ್ಥ. ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇರುತ್ತೆ ಆ್ಯಸ್ ಯೂಸ್ವಲ್ಲು. ಇನ್ನು ಏಳು ಗಂಟೆಗೆ ರೆಗ್ಯುಲರ್ ಕ್ಲಾಸ್ ಇವತ್ತಿಲ್ಲ, ಇಲ್ಲಿ ಕೂಡ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಸೊ ಮೂರು ಕೂಡ ಫ್ರೀ ಕ್ಲಾಸಸ್ ಇರ್ತದೆ, ನೀವು ಜಾಯ್ನ್ ಆಗಬಹುದು. ಏನು SDA FDA ಗೆ ಸಂಬಂಧಿಸಿದಂತೆ ಬ್ಯಾಚ್ ಇದೆ, ಕೆ ಎಸ್ ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿರುವಂಥದ್ದು, ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಮು ಮತ್ತು ಪಿ ಎಸ್ ಐ ಬ್ಯಾಚ್ ಕೂಡ ಇದೆ ಅನ್ಅಕಾಡೆಮಿಲಿ, ನೀವು ಅದನ್ನು ನೋಡ್ಕೋಬಹುದಾಗಿರ್ತದೆ. ಸೊ ಇವತ್ತಿನ ಪ್ರಮುಖ ಪ್ರಶ್ನೆಗಳು ಏನು ಅನ್ನೋದನ್ನು ನೋಡೋಣ. ಸೊ ಮೊದಲೇ ಪ್ರಶ್ನೆ ನೋಡ್ರಿ, ಕಾಡು ಹಂದಿ ಅನ್ನುವಂಥದ್ದಿದೆ. ಕಾಡು ಹಂದಿ ಅನ್ನುವಂಥದ್ದು ಯಾವ ಸಮಾಸ ಅನ್ನೋದನ್ನು ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆ ಏನಾಗಿರ್ತದೆ? ಕಾಡು ಹಂದಿ, ಕಾಡು ಹಂದಿ ಅನ್ನುವಂಥದ್ದು ಯಾವ ಸಮಾಸ? ಎಸ್ ಸ್ನೇಹಿತರೆ, ಕಾಡು ಹಂದಿ ಅಂತ ಇದೆ. ಕಾಡು ಹಂದಿ ಅಂತ ಬಂದಾಗ ನಾವೇನು ಹೇಳ್ತೀವಿ? ಕಾಡಿನ ಅದಕ್ಕೆ ಹಂದಿ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ತತ್ಪುರುಷ ಆಗತ್ತ. ತತ್ಪುರುಷ ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು, ತತ್ಪುರುಷ ಸಮಾಸ. ಇನ್ನು ನೆಕ್ಸ್ಟ್ ನೋಡ್ರಿ, ಹೊಳೆ ಅನ್ನುವಂತ ಇದೆ. ಹೊಳೆಯನ್ನು ಎಂಬುದು ಯಾವ ವಿಭಕ್ತಿಯಲ್ಲಿದೆ ಅನ್ನೋದನ್ನ ನೀವು ಗುರುತಿಸಬೇಕು. ಅನ್ನು ಅಂತ ಬರುತ್ತ, ಹೌದಾ? ಅನ್ನು ಅನ್ನುವಂಥದ್ದು. ಸೊ ಅನ್ನು ಅಂತ ಬಂದಾಗ ನಾವೇನ್ ಹೇಳ್ತೀವಿ? ಅದನ್ನ ದ್ವಿತೀಯ ತತ್ಪುರುಷ, ದ್ವಿತೀಯ ಅಂತ ಕರಿತೀವಿ, ದ್ವಿತೀಯ ವಿಭಕ್ತಿ. ಪಂಚಮಿ ಆಗಿದ್ರ ದೆಸೆಯಿಂದ ಅಂತ ಆಗ್ತಿತ್ತು, ದೆಸೆಯಿಂದ. ಪ್ರಥಮ ಆಗಿದ್ರ ಹೂ ಅಂತ ಆಗ್ತಿತ್ತು, ಸಪ್ತಮಿ ಆಗಿದ್ರ ಅಲ್ಲಿ ಅಂತ ಆಗ್ತಿತ್ತು ಅಲ್ವಾ? ಎಸ್ ಸುಹಾಸ್ ಅವರೇ, ಡಿ ಕರೆಕ್ಟ್ ಇತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ, ಮೂರನೇ ಪ್ರಶ್ನೆ. ಅರಸನೆ ಬಿನ್ಹ ಒಂದುಂಟು ಎಂಬ ವಾಕ್ಯದಲ್ಲಿ ಅರಸನೆ ಎಂಬುದು ಡ್ಯಾಶ್ ವಿಭಕ್ತಿಯಲ್ಲಿದೆ ಅಂತೆ ಇದೆ. ಹಾಗಾದ್ರೆ ಯಾವ ವಿಭಕ್ತಿಯಲ್ಲಿದೆ ಅರಸನೆ ಎನ್ನುವಂಥದ್ದು? ಸಂಬೋಧನ, ದ್ವಿತೀಯ, ಪಂಚಮಿ, ಸಪ್ತಮಿ ಅಂತಿದೆ. ಅರಸನೆ ದ್ವಿತೀಯ ಅನ್ನು ಆಗಿರ್ತದ, ಪಂಚಮಿ ದೆಸೆಯಿಂದ ಸಪ್ತಮಿ ಅಲ್ಲಿ ಆಗಿದ್ರೆ ಸಂಬೋಧನ ಎ ಇರ ಅಂತ ಬರ್ತದ. ಸೊ ಎ ಸರಿ ಉತ್ತರವಾಗಿತ್ತು. ಏನ್ ತಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಎಸ್ ಸುಹಾಸ್ ಅವರೇ ನಮಸ್ಕಾರ, ಜಿ ವಿ ಅವರೇ, ಅಮೂಲ್ಯ ಅವರೇ, welcome to the class. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು ಸ್ನೇಹಿತರೆ, ಸೊ ಇಲ್ಲಾಂದ್ರೆ ಏಳು ಮೂವತ್ತಕ್ಕೆ ತರಗತಿ ಆರಂಭವಾಗಬೇಕಾಗಿತ್ತು. ಇನ್ನು ಈ ಪ್ರಶ್ನೆ ನೋಡ್ರಿ, ಕಲ್ಲು ಮಂಟಪ ಎಂಬುದರ ವಿಗ್ರಹ ರೂಪ ಏನು? ಇದೊಂದು ಸಮಾಸ ಪದ. ಕಲ್ಲು ಮಂಟಪ ಇದರ ವಿಗ್ರಹ ರೂಪವನ್ನು ನೀವು ಗುರುತಿಸಬೇಕು. ಆಯ್ಕೆಗಳನ್ನ ಕೆಳಗಡೆ ಕಾಣ್ತಾ ಇದ್ದೀರಾ. ಕಲ್ಲು ಮಂಟಪ, ಕಲ್ಲು ಮಂಟಪ ಅನ್ನುವಂಥದ್ದು ಕಲ್ಲಿನ ಮಂಟಪ ಅಂತ ಆಗತ್ತೆ. ಓಕೆ, ಯಾವುದರ ಮಂಟಪ ಅದು? ಕಲ್ಲಿನ ಮಂಟಪ. ಹಾಗಾಗಿ ಇದು ತತ್ಪುರುಷ ಸಮಾಸ. ಯಾವ ತತ್ಪುರುಷ ಅದರಲ್ಲಿ ಅ ಬಂದಿದೆ ನೋಡ್ರಿ, ಷಷ್ಠಿ ತತ್ಪುರುಷ. ಹೌದಾ? ಪೂರ್ವ ಪದದ ಕೊನೆಗೆ ಏನಪ್ಪಾ ಅಂತಂದ್ರ ಅ ಎನ್ನುವಂಥ ವಿಭಕ್ತಿ ಇರೋದ್ರಿಂದ ಇದನ್ನ ಷಷ್ಠಿ ತತ್ಪುರುಷ ಅಂತ ಹೇಳ್ತೀವಿ, ಷಷ್ಠಿ ತತ್ಪುರುಷ. ನೆಕ್ಸ್ಟ್ ಸ್ನೇಹಿತರೆ, ಈ ಪದ ಒಂದು ನೋಡ್ರಿ, ಒಂದು ಪ್ರಶ್ನೆ, ನಾಗರಹಾವೆ ಹಾವಳು ಹೂವೆ, ನಾಗರಹಾವೆ ಹಾವಳು ಹೂವೆ ಎನ್ನುವಂತಹ ಕವನವನ್ನ ರಚನೆ ಮಾಡಿದಂಥವ್ರು ಉಗ್ರಾಣ ಮಂಗೇಶ್ ರಾಯರು ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಆಯ್ಕೆಗಳನ್ನ ಕೆಳಗಡೆ ನೋಡ್ತಾ ಇದ್ರಿ, ಸರಿಯಾದ ಉತ್ತರ ಏನಾಗಿರ್ತದ? ನಾಗರಹಾವೆ ಹಾವಳು ಹೂವೆ ಎನ್ನುವಂಥದ್ದು. ಗುಡ್ ಮಾರ್ನಿಂಗ್ ಮಸರತ್ ಅವರೇ, welcome to the class. So ಇಲ್ಲಿ ಈ ಒಂದು ಪದ್ಯವನ್ನ ರಚನೆ ಮಾಡಿದಂಥವ್ರು ಯಾರು ಅಂದ್ರೆ ಪಂಜೆ ಮಂಗೇಶ್ ರಾಯರಾಗಿರ್ತಾರೆ. ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಪಂಜೆ ಮಂಗೇಶ್ ರಾಯರು ಈ ಒಂದು ಪದ್ಯವನ್ನ ರಚನೆ ಮಾಡಿರ್ತಾರೆ. ಇನ್ನ ನೆಕ್ಸ್ಟ್ ನೋಡ್ರಿ, ಪರ್ವ. ಪರ್ವ ಎನ್ನುವಂತಹ ಕಾದಂಬರಿಯನ್ನ ಬರೆದಂಥವ್ರು ಕುವೆಂಪು ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಏನಾಗಿರ್ತದೆ? ಪರ್ವ. ಆಯ್ಕೆಗಳು ರಾವ್ ಬಹದ್ದೂರ್, ಬಿ ಶಿವರಾಮ್ ಕಾರಂತರು, ಸಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಇನ್ನು ಡಿ ಎಸ್ ಎಲ್ ಭೈರಪ್ಪ ಅಂತ ಇದೆ. ಹಾಗಾದ್ರೆ ನಿಮ್ಮ ಉತ್ತರ ಏನಾಗಿರ್ತದೆ? ಪರ್ವ ಕಾದಂಬರಿನ ಎಸ್ ಎಲ್ ಭೈರಪ್ಪ ಬರೆದಿರ್ತಾರೆ ಸ್ನೇಹಿತರೆ. ಎಸ್ ಎಲ್ ಭೈರಪ್ಪ ಸರಿಯಾದ ಉತ್ತರವಾಗಿತ್ತು. ಇನ್ನು ಇವರಿಗೆ ಮಂದ್ರ ಮಂದ್ರ ಎನ್ನುವಂತಹ ಕೃತಿ ಏನೈತದ, ಈ ಕೃತಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿರ್ತದೆ. ಸರಸ್ವತಿ ಸಮ್ಮಾನ್ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ದೊರಕಿರ್ತದ. ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನ ಕೆ ಕೆ ಬಿರ್ಲಾ ಫೌಂಡೇಶನ್ ಅವರು ಕೊಡ್ತಾರೆ. ನಮ್ಮ ಕನ್ನಡ ಭಾಷೆಯಲ್ಲಿ ಇಬ್ರು ಈ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದಂಥವ್ರು, ಒಬ್ರು ಎಸ್ ಎಲ್ ಭೈರಪ್ಪ, ಇನ್ನೊಬ್ರು ವೀರಪ್ಪ ಮೊಯ್ಲಿ ಅವರಾಗಿರ್ತಾರೆ. ವೀರಪ್ಪ ಮೊಯ್ಲಿ ಅವರ ಕೃತಿ ಯಾವುದಂದ್ರೆ ಶ್ರೀ ರಾಮಾಯಣ ಮಹಾನ್ವೇಷಣಂ ಎನ್ನುವಂಥದ್ದು. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಚಂಡಮದ್ದಳೆ ಕವನ ಸಂಕಲನವನ್ನ ರಚನೆ ಮಾಡಿದಂಥವ್ರು ಚನ್ನವೀರ್ ಕಣವಿ ಅಂತಿದೆ. ಹಾಗಾದ್ರೆ ಈ ಒಂದು ಚಂಡಮದ್ದಳೆ ಕೃತಿಯನ್ನು ರಚನೆ ಮಾಡಿದವರು ಯಾರು? ಇಲ್ಲಿ ಉತ್ತರ ತಪ್ಪಾಗಿರುವಂಥದ್ದು ಚನ್ನವೀರ್ ಕಣವಿ. ಹಾಗಾದ್ರೆ ಯಾರು ರಚನೆ ಮಾಡಿರ್ತಾರೆ?
ಎಸ್, ನಿಮ್ಮ ಆಯ್ಕೆ ತಿಳಿಸಬಹುದು. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಗೋಪಾಲಕೃಷ್ಣ ಅಡಿಗ ಆಗಿರ್ತಾರೆ. ಚಂಡಮದ್ದಳೆ ಎನ್ನುವಂತಹದ್ದು ರಚನೆ ಮಾಡಿರುವಂಥದ್ದು ಯಾರಂತಂದ್ರೆ ಗೋಪಾಲಕೃಷ್ಣ ಅಡಿಗರಾಗಿರ್ತಾರೆ. ಇದೊಂದು ಕವನ ಸಂಕಲನ. ನೆಕ್ಸ್ಟ್ ನೋಡ್ರಿ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎನ್ನುವಂಥದ್ದು. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬ ಗ್ರಂಥವನ್ನ ಬರೆದವರು ಯಾರು ಅಂತ ಕೇಳಲಾಗ್ತಾ ಇದೆ. ನಿಮ್ಮ ಆಯ್ಕೆಗಳು M M Kalaburagi, B Govinda Pai, C Chidananda Murthy, D Shamba Joshi ಅಂತಿದೆ. ಸೊ ಸರಿಯಾದ ಉತ್ತರ ಏನಾಗಿರ್ತದೆ? ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅಂತಂದ್ರೆ ಇಲ್ಲಿ ನಾವು ಏನು ಹೇಳ್ಬೋದು ಅಂತಂದ್ರೆ ಚಿದಾನಂದ ಮೂರ್ತಿ ಹೇಳ್ತೀವಿ. ಚೀಮು ಅಂತುವಂಥದ್ದು ಮೊದಲ ಏನಪ್ಪ ಅಂದ್ರೆ ಪ್ರಮುಖ ಸಂಶೋಧಕರು. ಸೊ ಹಾಗಾಗಿ ಈ ಒಂದು ಗ್ರಂಥವನ್ನು ರಚನೆ ಮಾಡಿದಂಥವ್ರು ಚಿದಾನಂದ ಮೂರ್ತಿ, ಆಪ್ಷನ್ ಸಿ ಆಗಿತ್ತಿಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಪದಗಳು ಹಿಂದೆ ಮುಂದೆ ಆಗಿದ್ದಾವೆ, ಸ್ಥಾನ ಪಲ್ಲಟವಾಗಿದ್ದಾವೆ, ಅವುಗಳನ್ನ ಅರ್ಥ ಬರುವಂತೆ ನೀವು ಜೋಡಿಸಬೇಕು ಎನ್ನುವಂಥದ್ದು. ಸೊ ನಿಮ್ಮ ಆಯ್ಕೆ ಏನಾಗಿರ್ತದೆ ಸ್ನೇಹಿತರೆ? ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಎಂಡಿಂಗ್ ಪಾಯಿಂಟ್ ಯಾವುದೊಂದು ಗುರುತಿಸಿದ್ರಿ. ಹಳ್ಳಿಗಳಿಂದ ಕೂಡಿದ ಕರ್ನಾಟಕ ರಾಜ್ಯದ ಮುಖ್ಯ ಕಸಬು ಕೃಷಿ, ಹೌದಾ? ಸೊ ಹಿಂಗ ಗುರುತಿಸ್ಬೋದು. ಕ್ಯೂ ಪಿ ಎಸ್ ಆರ್ ಅಂತ ಆಗತ್ತ, ಅಂದ್ರೆ ಸಿ ಆಗತ್ತೆ ಇಲ್ಲಿ, ಹೌದಾ? ಸಿ ಸರಿ ಉತ್ತರವಾಗಿತ್ತು. ಹಳ್ಳಿಗಳಿಂದ ಕೂಡಿದ ಕರ್ನಾಟಕ ರಾಜ್ಯದ ಮುಖ್ಯ ಕಸುಬು ಕೃಷಿ ಅಂತ ಅನ್ನುವಂಥದ್ದು. ಕೆಲವರು ಅದನ್ನ ಏನ್ ಮಾಡ್ತೀರಿ, ಬಿ ಅಂತನೂ ಆಗಲ್ವಾ ಅಂತ ಕೇಳ್ತೀರಿ. ಬಿ ಆಗಲ್ಲ, actually Q P S R ಅಂತ ಆಗತ್ತ. ಓಕೆ, ಸೊ ನೆಕ್ಸ್ಟ್ ನೋಡೋಣ, ಇದನ್ನ ಗಮನಿಸ್ರಿ, ಈ ಒಂದು ಪ್ರಶ್ನೆ ಗಮನಿಸ್ರಿ. ಉಪನಿಷತ್ತು ಮಹಿಳೆಯರಿಗೆ ಗೌರವಯುತವಾದ ಸ್ಥಾನವನ್ನ ಕೊಟ್ಟಿದೆ ಎನ್ನುವಂಥದ್ದು ಬಿ ಸ್ನೇಹಿತರೆ. ಉಪನಿಷತ್ತು ಮಹಿಳೆಯರಿಗೆ ಗೌರವಯುತವಾದ ಸ್ಥಾನವನ್ನ ಕೊಟ್ಟಿದೆ. ಆರ್ ಕ್ಯೂ ಪಿ ಎಸ್ ಅಂತ ಆಗತ್ತ, R R P R P Q S R P Q S option B ಸರಿ ಉತ್ತರವಾಗಿತ್ತು ಇಲ್ಲಿ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಇದನ್ನ ಗಮನಿಸ್ರಿ, ಈ ಪ್ರಶ್ನೆ ಗಮನಿಸ್ರಿ.
ಸೊ ಇಲ್ಲಿ ನೋಡಿ ಸ್ನೇಹಿತರೆ, ನಿಸರ್ಗದ ಕೊಡುಗೆಗಳಲ್ಲಿ ಜಲಸಂಪನ್ಮೂಲಗಳು ಮುಖ್ಯವಾದವುಗಳು. ನಿಸರ್ಗದ ಕೊಡುಗೆಗಳಲ್ಲಿ ಜಲಸಂಪನ್ಮೂಲಗಳು ಮುಖ್ಯವಾದವು ಅಂತ ಆಗತ್ತ. ಆರ್ ಪಿ ಎಸ್ ಕ್ಯೂ ಅಂತ ಆಗತ್ತ. Option A, R P S Q option A ಆಗತ್ತೆ ಇಲ್ಲಿ ಅಲ್ವಾ? ಗುಡ್. ಸೊ ನೆಕ್ಸ್ಟ್ ಇದನ್ನ ಗಮನಿಸ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ವಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಬಸವಣ್ಣನವರ ಹುಟ್ಟೂರು ಎನ್ನುವಂಥದ್ದು ಕ್ಯೂ ಎಸ್ ಪಿ ಆರ್ ಆಗತ್ತೆ. Q S P R option B ಆಗತ್ತೆ ಇಲ್ಲಿ ಕೂಡ, ಹೌದಾ? Option B. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಲ್ಲಿ ವಾಕ್ಯಗಳಿದಾವೆ, ಆರು ವಾಕ್ಯ ಇದಾವೆ ಸ್ನೇಹಿತರೆ, ಆರು ವಾಕ್ಯ. ಇದು ಒಂದನೇ ವಾಕ್ಯ, ಇದು ಆರನೇ ವಾಕ್ಯ. ಮಧ್ಯದಲ್ಲಿರುವಂತಹ ಪಿ ಕ್ಯೂ ಆರ್ ಎಸ್ ವಾಕ್ಯಗಳು ಸ್ಥಾನ ಪಲಟಾಗಿದ್ದಾವೆ, ಅವುಗಳನ್ನ ಅರ್ಥ ಬರುವಂತೆ ನೀವು ಜೋಡಿಸ್ಬೇಕು. ಒಮ್ಮೆ ಪೆದ್ದನು ಕಟ್ಟಿಗೆಗಾಗಿ ಕಾಡಿಗೆ ಹೋಗಿದ್ದ. ಪಿ ಹೆಗಲ ಮೇಲೆ ಕೊಡಲಿ ಹೊತ್ತ ಮನುಷ್ಯ ಬಂದಿದ್ದನ್ನು ನೋಡಿದ ಕಳ್ಳರು ಓಡಿ ಹೋದರು. ಕ್ಯೂ ಕಳ್ಳತನವಾಯಿತೆಂದು ಎದೆ ಬಡಿದುಕೊಳ್ಳುತ್ತಿದ್ದವರ ಮುಂದೆ ಸಾಮಾನುಗಳನ್ನು ಇರಿಸಿದ. ಆರ್ ಅಲ್ಲಿ ಒಂದು ಮರದ ಕೆಳಗೆ ಕಳ್ಳರು ತಾವು ಕದ್ದ ತಂದ ವಸ್ತುಗಳನ್ನು ಪಾಲು ಮಾಡಿಕೊಳ್ಳುತ್ತಿದ್ದರು. ಎಸ್ ಅಂದು ಪೆದ್ದ ಕಟ್ಟಿಗೆಗೆ ಬದಲು ಕಳ್ಳ ಮಾಲಿನ ಸಮೇತ ಊರಿಗೆ ಬಂದ. ಇನ್ನ ಕೊನೆ ಒಂದು ವಾಕ್ಯ, ಎಲ್ಲರೂ ಪೆದ್ದನನ್ನು ಹೊಗಳಿದ್ದೇ ಹೊಗಳಿದ್ದು ಅಂತಿದೆ. ಬಿ ಅಂತ ಕೊಡ್ತಾ ಇದ್ರಿ. ಓಕೆ, ಬಿ ಅಂತ ಕೊಡ್ತಾ ಇದ್ರಿ, ನಿಮ್ಮ ಉತ್ತರ ಸರಿಯಾಗಿರ್ತದ. ಯಾಕಂದ್ರೆ ಆಪ್ಷನ್ ಸಾರಿ ಸಿ ಆಗತ್ತ, ಬಿ ಅಲ್ಲ ಸಿ ಆಗತ್ತ. ಸ್ವಲ್ಪ ವ್ಯತ್ಯಾಸ. ಒಮ್ಮೆ ಪೆದ್ದನು ಕಟ್ಟಿಗೆಗಾಗಿ ಕಾಡಿಗೆ ಹೋಗಿದ್ದ. ಆಮೇಲೆ ಏನಾಗತ್ತ, ಅಲ್ಲಿ ಒಂದು ಮರದ ಕೆಳಗೆ ಕಳ್ಳರು ತಾವು ಕದ್ದು ತಂದ ವಸ್ತುಗಳನ್ನು ಪಾಲು ಮಾಡಿಕೊಳ್ತಾ ಇದ್ರು. ಆಮೇಲೆ ಪಿ ಹೆಗಲ ಮೇಲೆ ಕೊಡಲಿ ಹೊತ್ತ ಮನುಷ್ಯ ಬಂದದನ್ನು ನೋಡಿದ ಕಳ್ಳರು ಓಡಿ ಹೋದ್ರು. ಆಮೇಲೆ ಎಸ್ ಬರುತ್ತ, ಅಂದು ಪೆದ್ದ ಕಟ್ಟಿಗೆಗೆ ಬದಲು ಕಳ್ಳಮಾಲಿನ ಸಮೇತ ಊರಿಗೆ ಬಂದ. ಕೊನೆಗೆ ಕ್ಯೂ ಕಳ್ಳತನವಾಯಿತೆಂದು ಎದೆ ಬಡಿಕೊಳ್ಳುತ್ತಿದ್ದವರು ಮುಂದೆ ಸಾಮಾನುಗಳನ್ನು ಇರಿಸಿದ. ಎಲ್ಲರೂ ಪೆದ್ದನನ್ನು ಹೊಗಳಿದ್ದೇ ಹೊಗಳಿದ್ದು. ಹಂಗಾಗಿ ಸಿ ಬರ್ತದ, ಸಿ. ಎಸ್, ನಮಸ್ಕಾರ ಅನುರಾಧವರೇ, welcome to the class. ಸ್ನೇಹಿತರೆ, ನೀವು ಕೂಡ ಅನ್ ಅಕಾಡೆಮಿಯಲ್ಲಿ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು. ಪಿ ಎಸ್ ಐ ತರಗತಿಯನ್ನು ನಾನು ತೆಗೆದುಕೊಳ್ತಿರ್ತೀನಿ, ಇವೆಲ್ಲ ಫೀಚರ್ಸನ್ನು ಪಡಿತೀರಿ. ಅನ್ ಅಕಾಡೆಮಿಲಿ ಹೇಗೆ ಜಾಯ್ನ್ ಆಗೋದು, ಇದು ಸಬ್ಸ್ಕ್ರಿಪ್ಷನ್ ಆಗಿರ್ತದೆ. Six months, one year, two years. ಇವತ್ತು ಲಾಸ್ಟ್ ಡೇ ಇದೆ, ಸೊ ನೀವು ಕೂಡ ಜಾಯ್ನ್ ಆಗ್ಬೋದು. ಕೆ ಎಸ್ ಬ್ಯಾಚ್ ಸ್ಟಾರ್ಟ್ ಆಗದ, F D A batch start ಆಗದ, ಹೌದಾ? ಆಮೇಲೆ ನೀವು K ಪಿ ಎಸ್ ಐ ಬ್ಯಾಚ್ ಕೂಡ ಸ್ಟಾರ್ಟ್ ಆಗಿದೆ. ಒನ್ ಮಂತ್ ತ್ರೀ ಮಂತ್ಸ್ ಕೂಡ ನೀವು ತೆಗೆದುಕೊಳ್ಬಹುದಾಗಿರ್ತದೆ. ಗೆಟ್ ಸಬ್ಸ್ಕ್ರಿಪ್ಷನ್ ಹೋಗ್ತೀರಾ, ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವುದು ಸಬ್ಸ್ಕ್ರಿಪ್ಷನ್ ಬೇಕೋ ಚೂಸ್ ಮಾಡ್ಕೊಡ್ರಿ. Have referral ಕೋಡನ್ನು ಏನು ಮಾಡ್ರಿ, ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಓಕೆ, ನಂತರ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ, ಮುಂದೆ ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ, ರಿದೀಮ್ ಅಂತ ಓದ್ಕೊಡ್ರಿ. ಅವಾಗ ನಿಮ್ಗೆ ಇನ್ನಷ್ಟು ಡಿಸ್ಕೌಂಟ್ ಆಗುತ್ತಾ. ಇ ಎಮ್ ಐ ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ. ಆದರೆ ನಿಮ್ಮಲ್ಲಿ ಈ ಕ್ರೆಡಿಟ್ ಅಥವಾ ಯಾವುದಾದ್ರು ಒಂದು ಕಾರ್ಡ್ ಇರಬೇಕು, ಇಲ್ಲಾಂದರೆ ಡೆಬಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದಾಗಿರ್ತದೆ. ಸರಿನಾ? ಸೊ ಬನ್ನಿ ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ಗುಡ್ ಮಾರ್ನಿಂಗ್ ಹರ್ಷಿತ್ ಅವರೇ, welcome to the class. So ಈ ಒಂದು ವಾಕ್ಯಗಳನ್ನು ಗಮನಿಸ್ರಿ. ಇಲ್ಲಿ ಕೂಡ ಆರು ವಾಕ್ಯಗಳಿದಾವೆ. ಮಾದ ಕಟ್ಟಿಗೆ ತರಲು ಕೊಡಲಿ ಹಿಡಿದು ಕಾಡಿಗೆ ನಡೆದರೆ ಅಂತ ಸ್ಟಾರ್ಟ್ ಆಗುತ್ತಾ. ಸೊ ಕೊನೆಯ ವಾಕ್ಯ ಸಂಪತ್ತನ್ನು ನೀಡಿ ಹರಸಿದರು ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಎಸ್ ಬಿರ್ಲಂಗ್ ಅವರೇ, ಪಿ ಕ್ಯೂ ಆರ್ ಎಸ್ ಮಾಡೋಣ, ಜಾಸ್ತಿ ಮಾಡೋಣ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ಗುರುತಿಸಬಹುದು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಓಕೆ ಸ್ನೇಹಿತರೆ, ಇವತ್ತು ನಾಲ್ಕು ಗಂಟೆಗೆ ಪದಗಳ ಅರ್ಥ ತರಗತಿ ಇದೆ ಅನ್ಅಕಾಡೆಮಿಯಲ್ಲಿ, ಸ್ಪೆಷಲ್ ಕ್ಲಾಸು. ಐದು ಮೂವತ್ತಕ್ಕೆ ಫ್ರೀ ಕ್ಲಾಸ್ ಇದೆ. ಓಕೆ, ಅದಾದ ನಂತರ ಏಳು ಗಂಟೆಗೆ ಕೂಡ ಒಂದು ಫ್ರೀ ಕ್ಲಾಸ್ ಇದೆ. ಮೂರು ಫ್ರೀ ಕ್ಲಾಸ್ಗಳಿರ್ತವೆ ಅನ್ಅಕಾಡೆಮಿಯಲ್ಲಿ, ಸ್ಪೆಷಲ್ ಕ್ಲಾಸು, ನೀವು ಜಾಯ್ನ್ ಆಗ್ಬೋದು. ಸೊ ಇಲ್ಲಿ ಸರಿಯಾದ ಉತ್ತರ ಸಿ ಆಗಿತ್ತು. C Q S P R ಎನ್ನುವಂಥದ್ದು ಸ್ನೇಹಿತರೆ, Q S P R. So ಮಾದ ಕಟ್ಟಿಗೆ ತರಲು ಕಾಡಿಗೆ ಕಟ್ಟಿಗೆ ತರಲು ಕೊಡಲಿ ಹಿಡಿದು ಕಾಡಿಗೆ ನಡೆದರೆ ಅಂತ ಸ್ಟಾರ್ಟ್ ಆಗತ್ತ. ಆಮೇಲೆ ಏನಾಗತ್ತ ನೋಡ್ರಿ, ಕ್ಯೂ ಬರ್ಬೇಕು. ಕಟ್ಟಿಗೆಗಾಗಿ ಮರ ಕಡಿದಾಗ ಕೊಡಲಿ ನೀರಿಗೆ ಬಿತ್ತು. ಆಮೇಲೆ ಎಸ್, ಮಾದ ಅಳುತ್ತಾ ಕೊಡಲಿಯನ್ನು ತಂದು ಕೊಡು ಎಂದು ದೇವರಲ್ಲಿ ಮೊರೆ ಇಟ್ಟ. ಆಮೇಲೆ ಪಿ, ದೇವರು ಪ್ರತ್ಯಕ್ಷವಾಗಿ ಬಂಗಾರದ ಕೊಡಲಿ ತಂದು ಕೊಟ್ಟರು, ಅದು ನನ್ನದಲ್ಲ ಎಂದ ಮಾದ. ಆಮೇಲೆ ಕೊನೆಗೆ ಆರ್, ದೇವರು ಮತ್ತೆ ಕಬ್ಬಿಣದ ಕೊಡಲಿ ತಂದು ಕೊಟ್ಟ, ಅದು ನನ್ನದು ಎಂದ ಮಾದ. ಸಂಪತ್ತನ್ನು ನೀಡಿ ಹರಸಿದರು ಅಂತಿದೆ. ಓಕೆ, ಸೊ ಸಿ ಸರಿ ಉತ್ತರವಾಗಿತ್ತು. ಎಸ್ ಅನುರಾಧ್ ಅವರೇ, ನಿಮಗೂ ಕೂಡ ಹೊಸ ವರ್ಷ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಗಮನಿಸ್ರಿ. ಇಲ್ಲಿ ಕೂಡ ಆರು ವಾಕ್ಯಗಳಿದಾವೆ. ಮಧ್ಯದಲ್ಲಿರುವಂತಹ ಪಿ ಕ್ಯೂ ಆರ್ ಎಸ್ ವಾಕ್ಯಗಳು ಸ್ಥಾನ ಪಲಟವಾಗಿದ್ದಾವೆ. ಅರ್ಥ ಬರುವಂತೆ ನೀವು ಇವುಗಳನ್ನು ಜೋಡಿಸಬೇಕು. ನಿಮ್ಮ ಆಯ್ಕೆ ಏನಾಗಿರ್ತದೆ? ಅಜ್ಜಿ ಆಡಿನ ಮರ ಆಡಿನ ಮರಿಗೆ ಡೋಲು ಮಾಡಿಕೊಟ್ಟಳು, ಒಂದನೇ ವಾಕ್ಯ. ಕೊನೆ ವಾಕ್ಯ, ಡೋಲಿನ ಶಬ್ದಕ್ಕೆ ಸಿಂಹವು ಹೆದರಿ ಓಡಿ ಹೋಯಿತು. ನಿಮ್ಮ ಉತ್ತರ ಯಾವುದಾಗಿದ್ರೆ? ಅಜ್ಜಿ ಆಡಿನ ಮರಿಗೆ ಡೋಲು ಮಾಡಿಕೊಟ್ಟಳು.
ಓಕೆ, ಸೊ ಇಲ್ಲಿ ಸಿ ಸರಿಯಾದ ಉತ್ತರವಾಗುತ್ತೆ. ಸಿ, ಆಪ್ಷನ್ ಸಿ ಅನ್ನುವಂಥದ್ದು ಹೇಗೆ? ಅಜ್ಜಿ ಆಡಿನ ಮರಿಗೆ ಡೋಲು ಮಾಡಿಕೊಟ್ಟಳು. ಆಮೇಲೆ ಆರ್ ಬರುತ್ತ. ಓಕೆ, ಒಂದನೇದು ಡೋಲಿನ ಒಳಗೆ ಆಡಿನ ಮರಿಯನ್ನು ಇರಿಸಿ ಉರುಳಿ ಬಿಟ್ಟಳು. ಆಮೇಲೆ ಪಿ ಬರುತ್ತೆ ಎರಡನೇ ವಾಕ್ಯ. ಓಕೆ, ದಾರಿಯ ನಡುವೆ ಸಿಂಹವೊಂದು ಕಾದು ಕುಳಿತಿತ್ತು. ಆಮೇಲೆ ಎಸ್ ಬರುತ್ತೆ ಮೂರನೇ ವಾಕ್ಯ, ಸಿಂಹವು ಡೋಲನ್ನು ಕಂಡು ನೀನು ಯಾರು ಎಂದು ಕೇಳಿತು. ನಾಲ್ಕನೇದು, ಡೋಲಿನ ಒಳಗಿದ್ದ ಆಡಿನ ಮರಿ ನಾನು ಕುಡುಗುಡು ಗುಮ್ಮಟ ದೇವರು, ದಾರಿ ಬಿಡು ಆ ದಾರಿ ಬಿಡಿ ಎಂದು ಡೋಲು ಬಡಿಯಿತು. ಡೋಲಿನ ಶಬ್ದಕ್ಕೆ ಸಿಂಹವು ಹೆದರಿ ಓಡಿ ಹೋಯಿತು. ಸೊ ಸಿ ಸರಿ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಕಪ್ಪೆ ಆರ್ಯಭಟನ ಕಪ್ಪೆ ಆರ್ಯಭಟನ ಶಾಸನವು ಯಾವ ಛಂದಸ್ಸಿನಲ್ಲಿದೆ? ಕಪ್ಪೆ ಆರ್ಯಭಟನವು ಯಾವ ಛಂದಸ್ಸಿನ ಪ್ರಕಾರದಲ್ಲಿದೆ ಅನ್ನುವಂಥದ್ದು ಆಪ್ಷನ್ ಎ ಚಂಪು, ಬಿ ಷಟ್ಪದಿ, ಸಿ ತ್ರಿಪದಿ, ಡಿ ರಗಳೆ ಅಂತ ಇದೆ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರ ಇಲ್ಲಿ ಏನಾಗಿರ್ತದೆ? ಸರಿಯಾದ ಉತ್ತರವನ್ನ ಗುರುತಿಸಬಹುದು. ಕಪ್ಪೆ ಆರ್ಯಭಟನ ಶಾಸನ ಬಾದಾಮಿ ಶಾಸನ ಅಂತ ಕೂಡ ಕರಿತೀವಿ. ತ್ರಿಪದಿಯಲ್ಲಿದೆ, ತ್ರಿಪದಿ ಅದರಲ್ಲಿದೆ, ಅಂಶಗಣದಲ್ಲಿದೆ ಎನ್ನುವಂಥದ್ದು ಸಿ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಕರ್ನಾಟಕ ಕಾದಂಬರಿ, ಕರ್ನಾಟಕ ಕಾದಂಬರಿಯನ್ನ ಬರೆದಂಥವ್ರು ಯಾರು ಅಂತ ಇಲ್ಲಿ ಕೇಳಲಾಗ್ತಾ ಇರುವಂಥದ್ದು. ಸೊ ನಿಮ್ಮ ಉತ್ತರ ಏನಿಲ್ಲಿ? ಆಪ್ಷನ್ ಎ ನಾಗಸೇನ, ಬಿ ಒಂದನೇ ಗುಣವರ್ಮ, ಸಿ ನಯಸೇನ, ಡಿ ಒಂದನೇ ನಾಗವರ್ಮ ಅಂತ ಇದೆ. ಹಾಗಾದ್ರೆ ನಿಮ್ಮ ಉತ್ತರ ಏನಾಗಿರ್ತದೆ? ಕರ್ನಾಟಕ ಕಾದಂಬರಿ ಇದನ್ನ ಬರೆದಂಥವ್ರು ಯಾರು ಅಂತ ಕೇಳಲಾಗ್ತಾ ಇದೆ. ಸೊ ಇಲ್ಲಿ ಒಂದನೇ ನಾಗವರ್ಮ ಅಂತಕ್ಕಂಥವ್ನು ಈ ಕರ್ನಾಟಕ ಕಾದಂಬರಿ ಎನ್ನುವಂಥ ಕೃತಿಯನ್ನ ಬರೆದಿರ್ತಾನೆ. ಸೊ ಸರಿಯಾದ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ಸ್ನೇಹಿತರೆ ಮುಂದೆ ನೋಡ್ರಿ, ಗುಂಪಿಗೆ ಸೇರದೇ ಇರುವಂತಹ ಪದ ಯಾವುದು? ಗುಂಪಿಗೆ ಸೇರದ ಪದ ಮಹಾಬಲಿಪುರಂ, ಬೇಲೂರು, ಕಾರ್ಕಳ, ಬಾದಾಮಿ ಅಂತಿದೆ. ಮಹಾಬಲಿಪುರಂ, ಬೇಲೂರು, ಕಾರ್ಕಳ, ಬಾದಾಮಿ ಅಂತಿದೆ. ಮಹಾಬಲಿಪುರಂ ಎನ್ನುವಂಥದ್ದು ಯಾಕಂದ್ರೆ ಇದು ಆ ಕರ್ನಾಟಕದಲ್ಲಿಲ್ಲ, ಹಾಗಾಗಿ ಇವೆಲ್ಲ ಬೇಲೂರು, ಕಾರ್ಕಳ, ಬಾದಾಮಿ ಕರ್ನಾಟಕದ ಪ್ರದೇಶಗಳಾಗಿರ್ತವೆ. ಸೊ ಎ ಸರಿ ಉತ್ತರವಾಗಿತ್ತು. ಸೊ ಇದಿಷ್ಟು ಇವತ್ತಿನ ತರಗತಿ ಸ್ನೇಹಿತರೆ. ಇದರ ಒಂದು ಲಿಂಕನ್ನು ನಾನು ಈ ಒಂದು ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಅನ್ನುವಂಥ Telegram Channel ಹಾಕಿರ್ತೀನಿ, ನೀವು ಜಾಯ್ನ್ ಆಗ್ರಿ, ಅಲ್ಲಿ ತೆಗೆದು ಪಡೆದುಕೊಳ್ಬಹುದು. ಇನ್ನು ನಾಲ್ಕು ಗಂಟೆ, ಐದು ಮೂವತ್ತು ಮತ್ತು ಏಳು ಗಂಟೆ ಇವತ್ತು ಮೂರು ಕ್ಲಾಸಸ್ಗಳು. ಆಮೇಲೆ ರಾತ್ರಿ ಒಂಬತ್ತು ಹದಿನೈದಕ್ಕೆ ಯೂಟ್ಯೂಬ್ ಕ್ಲಾಸ್ ಇದ್ದೇ ಇರ್ತದೆ. ಓಕೆ, ಸೊ ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ಶುಭೋದಯ. ಈ ದಿನ ಶುಭಕರವಾಗಿರಲಿ. ಮತ್ತೆ ನಾವು ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.